Friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಎಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು PDO HK ವಿಭಾಗದಲ್ಲಿ ನಡೆದಿರುವಂತಹ ಒಂದು ಪರೀಕ್ಷೆಯ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ ಫ್ರೆಂಡ್ಸ್. ಈ ಒಂದು ಕಟ್ ಆಫ್ ಬಂದುಬಿಟ್ಟು ಕೇವಲ ಎಕ್ಸ್ಪೆಕ್ಟೆಡ್ ಆದಂತಹ ಆಗಿದ್ದು, ಮೊದಲಿಗೆ ಈ ಒಂದು ಪರೀಕ್ಷೆ ನಡೆದಂಥದ್ದು 17/11/2024 ರಾತ್ರಿ ನಡೆದಿದ್ದರೆ, ಟೋಟ್ಲಾಗಿ ಪೋಸ್ಟ್ ಇದ್ದಿದ್ದು 97 ಪೋಸ್ಟ್ಗಳು. ಟೋಟ್ಲಾಗಿ ಪರೀಕ್ಷೆ ಬರೆದವರು 90,000ಕ್ಕಿಂತ ಹೆಚ್ಚು ಜನ ಈ ಒಂದು ಪರೀಕ್ಷೆಯಲ್ಲಿ ಹಾಜರಾಗಿರಬಹುದು. ಅಂದರೆ 95,000ಕ್ಕೆ ಹೆಚ್ಚು ಅಪ್ಲೈ ಮಾಡಿದ ಕಾರಣ ಅಷ್ಟಕ್ಕಿಂತ ಹೆಚ್ಚು ಪರೀಕ್ಷೆಯನ್ನು ಬರೆದಿರಬಹುದು ಎಂಬ ಒಂದು ಅಂದಾಜಿನ ಮೇಲೆ ಹೇಳ್ತಾ ಇರುವಂಥದ್ದು. ನೆಕ್ಸ್ಟು ಇದರ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫನ್ನು ನಾವು ಕೆಟಗರಿ ವೈಸ್ ಸಹ ನೋಡ್ತಾ ಹೋಗೋಣ ಈ ಒಂದು ವಿಡಿಯೋದಲ್ಲಿ. ಈ ಒಂದು ಕಟ್ ಆಫ್ ಫ್ರೆಂಡ್ಸ್ ಕೇವಲ ಎಕ್ಸ್ಪೆಕ್ಟೆಡ್ ಆದಂತಹ ಕಟ್ ಆಫ್ ಆಗಿರ್ತದೆ. ಇದು ಹೆಚ್ಚು ಸಹ ಆಗ್ಬೋದು ಅಥವಾ ಇದಕ್ಕಿಂತ ಕಡಿಮೆ ಸಹ ಕಟ್ ಆಫ್ ನಿಲ್ಲಬಹುದು ಎಂದು ಹೇಳ್ತಾ, ಈಗ ನಾವು ಕೆಟಗರಿ ವೈಸ್ ಕಟ್ ಆಫನ್ನು ನೋಡ್ತಾ ಹೋಗೋಣ ಫ್ರೆಂಡ್ಸ್. ಈಗ ನಾವು ಕೆಟಗರಿ ಮತ್ತು ಮೇಲ್ ಆ್ಯಂಡ್ ಫೀಮೇಲ್ ವೈಸ್ ನಾವು ಕಟ್ ಆಫನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲ ಕೆಟಗರಿ ಬಂದುಬಿಟ್ಟು SC, next ST, category 1, 2A ಮತ್ತು 2B. ಈ ಒಂದು ಕೆಟಗರಿ ಒಂದು ಕಟ್ ಆಫನ್ನು ನೋಡ್ತಾ ಹೋಗೋದಾದರೆ, ಮೊದಲಿಗೆ SC ಅವರದ್ದು ಈ ಒಂದು ಕಟ್ ಆಫ್ ಬಂದುಬಿಟ್ಟು ಸುಮಾರು ಈ ಒಂದು ಕಟ್ ಆಫ್ SC ಮೇಲ್ ಅವರ ಕಟ್ ಆಫ್ ಬಂದುಬಿಟ್ಟು 145+ ಅಷ್ಟು ಕಟ್ ಆಫ್ ನಿಲ್ಲಬಹುದು. ನೆಕ್ಸ್ಟು SC female ಅವ್ರದ್ದು 135+ ಅಷ್ಟು ಕಟ್ ಆಫ್ ನಿಲ್ಲಬಹುದು. ನಂತರ ST ಮೇಲ್ ಕಟ್ ಆಫನ್ನು ನೋಡೋದಾದರೆ ಇದು ಒಂದು 145ರಿಂದ 146 ಈ ಒಂದು ಮಧ್ಯದಲ್ಲಿ ನಿಲ್ಲಬಹುದು. ನೆಕ್ಸ್ಟು ಒಂದು female cut off 136+. Next ಬಂದುಬಿಟ್ಟು ಕೆಟಗರಿ ಒಂದು 150+ ಮೇಲು, ಫೀಮೇಲ್ದು 135ರಿಂದ 140 ಈ ಒಂದು ಮಧ್ಯದಲ್ಲಿ ನಿಲ್ಲಬಹುದು. ನೆಕ್ಸ್ಟು 2A ಈ ಒಂದು ಕಟ್ ಆಫ್ ಬಂದುಬಿಟ್ಟು 155 ಈ ಒಂದು ಮಧ್ಯದಲ್ಲಿ ನಿಲ್ಲಬಹುದು. ನಂತರ 142+ ಫೀಮೇಲು. ನೆಕ್ಸ್ಟ್ 2B 160+ ಮೇಲಾದರೆ ಫೀಮೇಲ್ ಬಂದುಬಿಟ್ಟು 150+ ನಿಲ್ಲಬಹುದು. ನೆಕ್ಸ್ಟ್ ಒಂದು ಕಟ್ ಆಫ್ ಬಂದುಬಿಟ್ಟು ನೋಡಿ ಫ್ರೆಂಡ್ಸ್, SC 145 plus. ಈ ರೀತಿಯಾಗಿ ಒಂದು ಕಟ್ ಆಫನ್ನು ನಾನು ಹೇಳ್ತಾ ಹೋಗಿದ್ದೇನೆ. ನೆಕ್ಸ್ಟ್ ಕೆಟಗರಿ ಬಂದುಬಿಟ್ಟು 3A. ಈ ಒಂದು 3A ಒಂದು ಕಟ್ ಆಫ್ ಬಂದುಬಿಟ್ಟು 160 ಪ್ಲಸ್. ನೆಕ್ಸ್ಟು ಫೀಮೇಲ್ ಬಂದುಬಿಟ್ಟು 158 ಪ್ಲಸ್ ನಿಲ್ಲಬಹುದು. ನೆಕ್ಸ್ಟು 3B 162 plus, ಮೇಲ್ 157 plus female. Next GM ಬಂದುಬಿಟ್ಟು 160, ಸಾರಿ, 165ರಿಂದ ಹಿಡಿದು 170 ಈ ಒಂದು ಮಧ್ಯದಲ್ಲಿ GM ಒಂದು ಕಟ್ ಆಫ್ ನಿಲ್ಲಬಹುದು. Next female GM cut off ಬಂದುಬಿಟ್ಟು 160ರಿಂದ 165 ಈ ಒಂದು ಮಧ್ಯದಲ್ಲಿ ಹೆಚ್ಚು ಆಗ್ಬೋದು ಅಥವಾ ಕಡಿಮೆ ಆಗ್ಬೋದು. ಈ ಒಂದು ಮಧ್ಯದಲ್ಲಿ ಕಟ್ ಆಫ್ ನಿಲ್ಲಬಹುದು ಎಂಬುದು. ಈ ಒಂದು ಕಟ್ ಆಫ್ ಬಂದುಬಿಟ್ಟು ಎಕ್ಸ್ಪೆಕ್ಟೆಡ್ ಆಗಿದ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದ.